ನಮಸ್ಕಾರ. ಪ್ರತಿಯೊಂಜಿ ತುಳುವೆ ಅಥವಾ ಒಂಜಿ ಭಾಷಾಭಿಮಾನಿ ಆಯಗಾಯ ಈ ಮೂಜಿ ಪ್ರಶ್ನೆ ಕೇನೋಡು. ಈ ಮೂಜಿ ಪ್ರಶ್ನೆ ದಾಯೆ ನಮ್ಮ ಭಾಷೆ ದಮಿತ ಅಭಿಮಾನ, ಭಾಷೆ ಒರಿಪಾವೊಡು, ಒರಿ ದುಂಬು ಬುಳೆಪಾವೊಡು ಪನ್ಪುನ ಒಂಜಿ ಉದ್ದೇಶ ನಮ್ಮ ಮನಸ್ಥಿತಿ ಇಪ್ಪುಂಡು. ಓಕೆ, ಆಂಡ ನಮ್ಮ ಏತ್ ನಮ್ಮ ಮೆಜರ್ ಮಂತ ಒಂಜಿ ಒಂಜಿ ಭಾಷೆ ಪನ್ಪುನವು ಒಂಜಿ ಜನರೇಷನ್ ಬುಕ್ಕೊಂಜಿ ಜನರೇಷನ್ ಅಲ್ಪ ಆ ಭಾಷೆ ಬುಕ್ಕೊಂಜಿ ಜನರೇಷನ್ ಟ್ರಾನ್ಸ್ಫರ್ ಆಪುಂಡ ಅಲ್ಪ ವಾ ರೀತಿ ಆವೊಂದು ಉಂಡು ಪಂಡದು ನಮ್ಮ ಐನ್ ನಮ್ಮ ಮೆಜರ್ ಮಂತ ನೋಡು. ಓಕೆ, ದಾಯೆ ಪಂಡ ಒಂಜಿ ನಿಕ್ಲೆಗ್ ಗೊತ್ತಿಪ್ಪು, ಒಂಜಿ ನೂದು ಕಿಲೋಮೀಟರ್ ಪೋನಾಗ ಅಲ್ಪ ಭಾಷೆನೆ ಚೇಂಜ್ ಆಪುಂಡು ಅಥವಾ ಸಂಸ್ಕೃತಿ ಚೇಂಜ್ ಆಪುಂಡು. ಅಟ್ಲೀಸ್ಟ್ ಒಂಜಿ ನಲ್ಪ ಕಿಲೋಮೀಟರ್ ಒಂತೆ ಪೋನಾಗ ಅಲ್ಪ ಭಾಷೆದ ಶೈಲಿ ಚೇಂಜ್ ಆದಿಪ್ಪುಂಡು. ಅಂಚನೆ ವರ್ಷದ ತನ್ನಗ ಅಲ್ಪ ಮಸ್ತ್ ಬದಲಾವಣೆ ನಮ ತೂನಿಪ್ಪ ನಮನೆ ತೂವೊಲಿ. ನಮ್ಮ ಎಲ್ಯಪ್ಪುನಗ ಎಂಚ ಇತ್ತುಂಡು ಇತ್ತೆ ಎಂಚ ಉಂಡು ನಮ್ಮ ಕಂಪೇರ್ ಮನ್ಪುನಗ ಆ ಬದಲಾವಣೆ ಸ್ಪಷ್ಟವಾದ ಗೋಚರಿಸಪುಂಡು. ಓಕೆ, ಇತ್ತೆ ನಮ್ಮ ಇಂಚಿನ ನಮ್ಮ ನಮ್ಮ ಫ್ಯಾಮಿಲಿ ಅಥವಾ ಒಂಜಿ ವೈಯಕ್ತಿಕವಾದ ನಮ್ಮದಾಯ್ತ ತೂವೊಡು ಪಂಡ ಮೂಜಿ ಕ್ವಶನ್. ಒಂಜಿ ನಮ್ಮ ಹಿರಿಯಗ್ಲು ಪಂಡ ದುಂಬುದ ದುಂಬುದ ಇತ್ತೆದ ನನ ದುಂಬುದ. ಓಕೆ, ಇತ್ತೆ ನಮ್ಮ ಅಜ್ಜೆರಾವಡ್ ನಮ್ಮ ಫ್ಯಾ ಅಪ್ಪೆಮ್ಮೆ ಆವಡ್ ಅಗ್ಲಿನ ತುಳು ಭಾಷೆ ಇಂಚ ಇತ್ತುಂಡು, ಅವೇ ಲೆವೆಲ್ಗೆ ಎನ್ನ ಭಾಷೆ ಉಂಡ ಕಾರಣಾಂತರವಾದ ತತ್ತದೆ ಓದಿಪ್ಪು ಅಥವಾ ಕೆಲವು ಸರ್ತಿ ಐದು ಜಾಸ್ತಿ ಆದಿಪ್ಪು ನಮ್ಮ ಪಂಡ ಅಧ್ಯಯನಕ್ಕೆ ಅವಕಾಶ ತಿಕ್ಕನಾಗ. ಓಕೆ, ಅವು ಒಂಜಿ ಮೆಜರ್ ಉಂಟು, yes or no, positive or negative ಪಂಡದು. Next next the question, ಎನ್ನ ತುಳು ಎನ್ನ ಜೋಕ್ಲೆನ ಮಗೆ ಅವಡು ಮಗಳಾವಡು ಅಗಲಿಗೆ ಎಂಚ ಟ್ರಾನ್ಸ್ಫರ್ ಆತುಂಡು ಪಂಡ ಆ ಶಬ್ದ ಸಂಪತ್ತವದು ಅಥವಾ ಭಾಷೆದ ಹಿಡಿತವಡು ಅಂಚನೆ ಉಂಡು ಒರಿದುಂಡ ಅಥವಾ ಗ್ರಾಜುಯಲ್ ಆದ್ ಕಡಿಮೆ ಆವೊಂದುಂಡ ಐನ್ ತೂಲೆ. ಕೆಲವು ಸರ್ತಿ ರಟ್ಟದೆ ಬೋದಿಪ್ಪುಂಡು ಭಾಷೆ ಜೋಕ್ಲೆಗ್, ಕೆಲವು ಜೋಕ್ಲೆನ ತುಳುವೆರ್ನ ಜೋಕ್ಲೆಗ್ ತುಳು ಬರ್ಪುಜಿ, ಅಂಚಿನ ಪರಿಸ್ಥಿತಿಲು ಉಂಟು. ಮೂಜನೇ ಕ್ವಶನ್ ನಮ್ಮ ಇಂಚಿನಕ್ಕೆ ನೋಡು, ಒಂಜಿ ಹೋಪ್ಸ್ ದ ಮಿತ್ತ್. ಓಕೆ, ಪುಲ್ಯರ್ಲು ಪುಲ್ಯರ್ಲು ಅಥವಾ Next the generation. Okay, ಅಲ್ಪ ಎಂಚ ಇಪ್ಪು ನನ ದುಂಬಗ್ ಎನ್ನ ಫ್ಯಾಮಿಲಿ ದುಂಬುದ ಜನಾಂಗಡು ಈ ಭಾಷೆ ಎಂಚ ಒರಿದು ಒರಿವು ಪನ್ಪುನಂಜಿ ಅಂದಾಜಿ ಪಂಡ ನಮ್ಮ ಕ್ರಿಯೇಟ್ ಮಂತನ ಪರಿಸರದ ಮಿತ್ತ್ ಅಥವಾ ನಮ್ಮ ಜೋಕುಲು ಅಗಲಿನ ಜೋಕುಲು ಎಂಚ ತೂವೊಂದುಲ್ಲೆರ್, ಎಂಚ ಭಾಷೆನ್ ನಮ್ಮ ಭಾಷೆ ಸಂಸ್ಕೃತಿನ ಟ್ರಾನ್ಸ್ಫರ್ ಮಂತೊಂದುಲ್ಲೆರ್ ಅವು ತೂಲೆ. ಓಕೆ, ಕ್ಲೀನ್ ಆದ್ ಪೋವೊಂದುಂಡ ಅಂಡದು. ಈ ಮೂಜಿಕ್ಲ ಎಸ್ ಪಂಡ ಓ ಓಕೆ ಪಂಡ ಭಾಷೆ ಗಟ್ ಅಟ್ಲೀಸ್ಟ್ ಒಂಜಿ ಫ್ಯಾಮಿಲಿ ಲೆವೆಲ್ ಗಟ್ಟಿ ಅದು ಉಂತುಂಡು ಪಂಡದು. ನಾರ್ಮಲ್ ಆದ್ ಹೆಚ್ಚಿನಗ್ಲೆನ ಪಂಡ ಭಾಷೆದ ಹಿಡಿತ ಕಡಿಮೆ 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 ಪೋವೊಂದಿಪ್ಪುಂಡು. ಓಕೆ, ಪಂಡ ನಮ್ಮ ಕಡಲ್ ಕೊರೆತದ ಲೆಕ್ಕ ಕ್ರಮೇಣ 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 ಅದು ಬಾ ಭಾಷೆ ಆಯ್ತು ಪದ ಸಂಪತ್ತು ಹಿಡಿತ ಇಜ್ಜಂದೆ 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 ನಾಶ ಆಪುನ ಚಾನ್ಸ್ ಜಾಸ್ತಿ ಉಂಡು. ಸೊ ಉಂದು ಮಾತಿರ್ಲ ನಮ್ಮ ಭಾಷೆನ ಒರಿಪವನಗ ನಮ್ಮ ಫ್ಯಾಮಿಲಿಡ್ ಪ್ರ ಅಗ್ಲಗ್ಲು ಸ್ವಂತವಾದ ನಮ್ಮ ಯೋಚನೆ ಮನ್ಪೊಡು. ಉಂದು ಸ್ವಂತ ಫ್ಯಾಮಿಲಿ ಒರಿಯೊಂದು ಉಂಡಂದ್ ಉಂದುವೇ ಉಂದುವೇ ಮಲ್ಲ ಮಟ್ಟಡ್ ಆಪುನ ಸಮಾಜಡು. ನೆತ್ತ ಮಿತ್ತ್ ನಮ್ಮ ಆಕ್ಷನ್ ಪಾಯಿಂಟ್ ಇತ್ತನೆ ದೆತ್ತೊನೊಡು. ಪಂಡ ನನ ದುಂಬುದ ಇರತ್ತೈನ್ ಐದು ವರ್ಷದ ಭಾಷೆ ಎಂಚ ಉಂಡು ಐಕ್ ಇತ್ತೆ ನಮ್ಮ ವ್ಯವಸ್ಥೆ ಆವಡ್ ಶಿಕ್ಷಣ ಆವಡ್ ಮಸ್ತ್ ಸಂಘ ಸಂಸ್ಥೆಲು ಮಂತೊಂದುಲ್ಲ ಅಥವಾ ಬೇತೆ ಬೇತೆ ಬೇಲೆ ಮಂತೊಂದುಲ್ಲ. ಐಟ್ ಈ ಭಾಷೆ ಒರಿಯರ ನಮ ಇಂಚಿನ ಆಕ್ಷನ್ ಪಾಯಿಂಟ್ ದೆತ್ತೊಂದ, ಎಂಚಿನ ಜಾಗೃತೆ ದೆತ್ತೊಂದ ನಿನ್ನ ನಮ್ಮ ಮಾತೆರ್ಲ ಈ ಪೊರ್ತುಡು ನಮ ನಮ ಅವಲೋಕನ ಮನ್ಪೊಡು. ಒಂಜಿ ಪುಸ್ತಕ ದೆತ್ತೊನ್ಲೆ ಈ ಮೂಜಿ ಪಾಯಿಂಟ್ ದುಂಬುರ್ದು ನಮ್ಮ ಹಿರಿಯಾಗ್ಲೆರ್ದ್ ನಂಕ್ ಎಂಚ ಬತ್ತುಂಡು ಅವೆಲ್ಲ ಉಂಡ ನಮ್ಮ ತುಳು ಎಸ್ ನೋ. ನೆಕ್ಸ್ಟ್ ಯಾನ್ ಎನ್ನ ಜೋಕುಲು ನಿಯರೆಸ್ಟ್ ಜೋಕುಲು ಪಂಡ ಬೊಡೆ ಒಂದು ಮಗಳ ಅಥವಾ ಮಗಳು ಅಗ್ಲೆಗೆ ನೀಟಾದ್ ಟ್ರಾನ್ಸ್ಫರ್ ಆತಂಡ ಅಥವಾ ಕೆಲವು ಜನ ಪಾತೆರನೆ ಗೊತ್ತಿಜ್ಜ. ಅಕಸ್ಮಾತ್ ಜೋಕ್ಲೆಗ್ ಬತ್ತಿಜಿನಲ್ಲ ಕೆಲವು ಸರ್ತಿ ನಮ್ಮ ಕಂಟ್ರೋಲ್ ತತ್ತದು ತತ್ವ ದೀಪುನು ಭಾಷೆ. ಆಂಡ ನಮ್ಮ ಪುಲ್ಯರ್ನ ಹಿಡ್ದು ಪಿರ ಸ್ಟಾರ್ಟ್ ಮನ್ಪೊಲಿ. ಓಕೆ, ನೆಕ್ಸ್ಟ್ ಪುಲ್ಯರ್ನಗ್ಲೆನ ತುಳು ಅಗ್ಲೆಂಡ ಒರಿಪುಂಡ. ಈ ಮೂಜಿ ಪಾಯಿಂಟ್ ನಮ್ಮ ಎಸ್ ಮಂತೊಂದು ಪೋಡು. ಅಂಚನ ಮಾತ್ರ ಭಾಷೆ ಒರಿಪುಂಡು. ಬೊಕ್ಕ ಆ ಭಾಷೆದ ಹಿಡಿತಲ ಅಂಚನೆ ಗಟ್ಟಿ ಗಟ್ಟಿ ಮಂತ್ ಪೋಪುನ ವ್ಯವಸ್ಥೆ ನಮ್ಮ ಮಂತೊಂಡಾಪುಂಡು. ಸಾಂಘಿಕವಾದಾಡು, ರಾಜಕೀಯವಾದಾಡು ಅಥವಾ ಐತ ಜವಾಬ್ದಾರಿ ಪ್ರತಿಯೊಂಜಿ ತುಳುವೆಲ ಈ ಪೊರ್ತುಡು ನಮ್ಮ ದೆತ್ತೊನೊಡು. ನಮ್ಮ ಇಲ್ಲಲೇ ತುಳು ಸೈಯೊಂದು ನಮ್ಮ ಬೊಬ್ಬೆ ಪಾಡ್ಂಡ ದಾಲ ಪ್ರಯೋಜನ ಇಜ್ಜಿ. ಏತ್ ಪ್ರೋಗ್ರಾಮ್ ಅಂತಲ್ಲ ಪ್ರಯೋಜನ ಇಜ್ಜಿ. ಅಂಚ ಈ ಮೂಜಿ ಕ್ವಶನ್ ಏಪಲ ನಿಕ್ಲೆ ನೆನೆಪುಡು ದೀವೊನ್ಲೆ. ಸೊಲ್ಮೆಲು.